ಗಿನ್ನಿಸ್ ವರ್ಲ್ಡ್ ಬುಕ್ ರೆಕಾರ್ಡ್ಸಲ್ಲಿ ಇವ್ರದ್ದು ಹೆಸರಿದೆ ನೂರ ಆರನೇ ಸಕ್ಸಸ್ಫುಲ್ ಈವೆಂಟ್ ಮಾಡ್ಕೊಂಡು ಬಂದಿದ್ದಾರೆ ಭಾಳ ಖುಷಿ ಆಗ್ತದೆ ಪ್ಲೀಸ್ ಡೂ ಕಮ್ ಎಂಜಾಯ್ ದ ಡೆಲಿಕಸೀಸ್ ಆ್ಯಂಡ್ ಎಂಜಾಯ್ ಶಾಪಿಂಗ್ ಖುಷಿ ಆಗ್ತದೆ ಯಾಕೆಂದರೆ ನೋಡಿ ಬದುಕೋರಿಗೆ ಯಾವತ್ತೂ ಅಷ್ಟು ಬ್ಯಾರಿಯರ್ಸ್ ಇರೋಲ್ಲ ಅಂದರೆ ಈ ವರ್ಗಕ್ಕೆ ಸೇರಿದವರು ಈ ಧರ್ಮಕ್ಕೆ ಸೇರಿದವರು ಈ ಸ್ಟೇಟು ಈ ರೀಜನ್ನು ಅಂತ ಬರೋಲ್ಲ ಯಾರ್ಯಾರಿಗೆ ಬದುಕೋ ಉದ್ದೇಶ ಇದೆ ಬೆಂಗಳೂರು ಒಂಥರ ಸಮುದ್ರ ಇದ್ದಂಗೆ ಯಾರು ಬದುಕೋ ಆಸೆ ಇಟ್ಕೊಂಡು ಬರ್ತಾರೆ ಉದ್ದೇಶ ಕರೆಕ್ಟಾಗಿರುತ್ತೆ ಬೆಂಗಳೂರು ಎಲ್ಲರಿಗೂ ಅನ್ನ ಕೊಡ್ತದೆ ಕನ್ನಡ ಮಾತ ಎಲ್ಲರಿಗೂ ಅನ್ನ ಕೊಡ್ತದೆ ಅದೇ ರೀತಿ ಇವರು ಅಷ್ಟೇ ಒಂದು ಈವೆಂಟ್ ಇವತ್ತು ಫುಡ್ ಮೇಳ ಮಹಾರಾಷ್ಟ್ರೀನ್ ಕ್ಯೂಸನ್ ಗೇಬ್ರಾರಿ ಮಾಡ್ತಾಯಿದ್ದಾರೆ ಅದೇ ರೀತಿ ಗಿನ್ನೀಸ್ ವರ್ಲ್ಡ್ ಬುಕ್ ರೆಕಾರ್ಡ್ಸಲ್ಲಿ ಇವ್ರದ್ದು ಹೆಸರಿದೆ ನೂರ ಆರನೇ ಒಂದು ಹೆಚ್ಚು ಕಡೆ ಮೂರಿಂದ ನಾಲ್ಕು ವರ್ಷದ ನೂರ ಆರನೇ ಸಕ್ಸಸ್ಫುಲ್ ಈವೆಂಟ್ ಮಾಡ್ಕೊಂಡು ಬಂದಿದ್ದಾರೆ ಭಾಳ ಖುಷಿ ಆಗ್ತದೆ ಆಮೇಲೆ ಇಲ್ಲಿ ನೋಡಿದಾಗ ನಮ್ಗನ್ಸಿದ್ದೇನು ಅಂದರೆ ವಿಮ್ ವಿಮೆನ್ ಪವರ್ ಜಾಸ್ತಿ ಕಾಣಿಸಿದ್ದು ಆದಷ್ಟು ಲೇಡೀಸು ಇಲ್ಲಿದ್ದರೂ ಭಾಳ ಖುಷಿಯಾಯಿತು ಈಗ ನಿಮಗೆ ಮುಂಚೆ ಒಂದು ಕಾಲ ಇತ್ತು ಹೆಣ್ಮಕ್ಳೆಲ್ಲ ಮನೇಲಿರ್ತಾರೆ ಅಡುಗೆ ಮಾಡ್ಕೊಂಡಿರಬೇಕು ಹೆಣ್ಮಕ್ಳಿಗೂ ಸಂಪಾದನೆ ಮಾಡಲಿಕ್ಕೆ ಈಗ ಎಲ್ಲ ರೀತಿ ವ್ಯವಸ್ಥೆಗಳು ಇದೆ ಅದನ್ನು ಸದ್ಬಳಕೆ ಮಾಡಿಕೊಂಡು ಅನೇಕ ಜನ ಹೆಣ್ಮಕ್ಳು ಬೆಂಗಳೂರನ್ನ ನಂಬಿಕೊಂಡು ಕರ್ನಾಟಕನ ನಂಬ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಎಲ್ಲ ಕನ್ನಡ ಮಾತೆ ತಾಯಿ ಅದೇ ರೀತಿ ಕರ್ನಾಟಕದ ಜನಗಳ ಪ್ರೀತಿ ಇವ್ರ ಮೇಲೆ ಇರುತ್ತೆ ಅಂತ ಹೇಳ್ತಾ ನಾವು ಎಲ್ಲ ಭಾಷೆನೂ ಮಾತಾಡೋಣ ನಮ್ಮ ಭಾಷೆನ ನಾವು ಪ್ರೀತಿಸೋಣ ಹೃದಯದಲ್ಲಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಶ್ರಮ ವಹಿಸಿದ್ದೀರಿ ಸರ್ ಪಾಪ ನಮಗೆ ಫಾಲೋ ಅಪ್ ಮಾಡಿ ಈ ಕಾರ್ಯಕ್ರಮಕ್ಕೆ ಒಂದು ಆಹ್ವಾನ ಮಾಡಿದ್ದಕ್ಕೆ ನಾನು ಧನ್ಯವಾದಗಳು ಸಲ್ಲಿಸ್ತೀನಿ ಮೇಡಮ್ ಅವ್ರಿಗೂ ಧನ್ಯವಾದಗಳು ಎಲ್ಲರಿಗೂ ಒಳ್ಳೆದಾಗಲಿ ಅಂತ ಹೇಳಿ ವಿ ಆರ್ ಫ್ರಾಮ್ ಪುಣೆ ಆಕ್ಚುಲಿ ಗೇ ಭರಾರಿ ಇಸ್ ಅ ವರ್ಲ್ಡ್ ವೈಡ್ ಗ್ರೂಪ್ ವಿ ಆರ್ ಆನ್ ದ ಫೇಸ್ಬುಕ್ ಟೂ ಲ್ಯಾಕ್ ಸಿಕ್ಸ್ಟಿ ಫೈವ್ ಥೌಸಂಡ್ ಪೀಪಲ್ ಆರ್ ದೇರ್ ಆನ್ ದ ಫೇಸ್ಬುಕ್ ಆ್ಯಂಡ್ ದೆನ್ ವಿ ಹ್ಯಾವ್ ಅರೌಂಡ್ ಟೆನ್ ಟು ಫಿಫ್ಟೀನ್ ಥೌಸಂಡ್ ಸೇಲರ್ಸ್ ಇನ್ ಅವರ್ ಗ್ರೂಪ್ ಸಮ್ ಆಫ್ ದ ಸೇಲರ್ಸ್ ಯು ಕ್ಯಾನ್ ಸಿ ದೇ ಆರ್ ಬಿಹೈಂಡ್ ಅರ್ಸ್ ಆನ್ ದ ಸ್ಟಾಲ್ಸ್ ದೇ ಆರ್ ಫ್ರಾಮ್ ಮುಂಬೈ ಪುಣೆ ಆ್ಯಂಡ್ ಇಂದೋರ್ ವೆಲ್ So please appreciate their products, we have come all the way from Maharashtra for exclusively uh, for Bangalore people. So we are waiting here at White House. The exhibition will be for three days and from uh, uh, today is Friday. So 13th, 14th and 15th three days we have Valentine's special shopping festival and Maharashtrian food festival you will get to test the cuisines like puran poli, modak and pitla bakri as well and vada pav. So, please do come enjoy the delicacies and enjoy shopping and that will be i think a good idea for weekend so we all are waiting here more than 100 plus stalls are there so mahashivratri we have khichdi and uh, some delicacy made of good and rajgira so do come and test it and you all have holidays, so it's a good idea to spend the time over here and enjoy Maharashtrian food. I actually request all the South Indian people to come and test all these things. And uh, I think we uh, Maharashtrian people and South Indian people have some specific and special taste for saris, which I think all people of, of Bangalore would love over here. Uh, actually, all the products are exclusive, so. दे शुड कम अँड एन्जॉय द ऑथेंटिसिटी अँड क्राफ्टमन्सिप ऑल आय थिंक आर हँडमेड आर्टिकल्स दे शुड कम अँड एन्जॉय ऑल दिस ग्रुप माय नेम इज नीलम अँड आयरन ग्रुप कॉल घे भरारी ही इज माय बिझनेस पार्टनर राहुल कुलकर्णी मी राहुल कुलकर्णी घे भरारीचा को आहे बंगलोरमधल्या सगळ्यांना मी आवाहन करतो की नक्की तुम्ही व्हाईट हाऊसला या आणि आमच्या महाराष्ट्रीयन जीवनाचा आनंद घ्या धन्यवाद